ಮನಸಿ ಜಾರಿ ಪೋದನು ಜನಕ ಭುವರನು ಜಿಯ ಮನಸಿ ಜಾರಿ ಪೋದನು ಜನಕ ಭುವರನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ತನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಅನು ನಗೆದು ಕೆದೆಗೇರಿಸಿ ಪತನ ಅನುನಯದು ಗೆದಿ ಗೇರಿಸಿ ಪತನ ಘನಧರ್ಮ ಹಾನಿಯೇ ಯಾಕೆಂತು ವಚನ ಮನಸಿ ಜರಿಪುಮೋ
ಅಪ್ಪ ಏನಾದ್ರು ಬಿತ್ತ?
ನಮಸ್ಕಾರ ಮಾಡಿದ್ದು ಮಗ.
ಹಾಗೊಮ್ಮೆ ಮಾಡಿದ್ರಲ್ಲ
ಹಿರಿಯರ ನಮಸ್ಕಾರದಲ್ಲಿ ಎಷ್ಟು ಸಾಲ ಅಂತ ಇಲ್ಲ ಮಗ, ಅಡ್ಡ ಬೀಳುದು.
ಅಪ್ಪ, ಹೆದರಿದ. ಅವರು ಪ್ರಶ್ನೆ ಕೇಳಿದ್ದಷ್ಟೇ. ಹಿರಿಯರು ಜ್ಞಾನಿಗಳು ಉತ್ತರ ಹೇಳಿದ್ರೆ ಸಮಾಧಾನ ಚಿತ್ತರಾಗ್ತಾರೆ.
ನಾನು ಮಾತಾಡ್ಬೇಕಾ?
ಮಾತಾಡ್ತೀರಾ?
ಇಲ್ಲ, ಇವತ್ತು ನೀನು ಮಾತಾಡು.
ಆಗ ಹೇಳ್ತೇನೆ, ಹೆದರಬೇಡಿ. ಅದು ಎಂತದ್ದು ನಡುಗುದು? ಕ್ಷತ್ರಿಯರಲ್ವಾ ಸ್ವಾಮಿನಿ?
ಏನು?
ಭೃಗುಕುಲಲಾಮರಾದಂತಹ ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ತಪದ ಬಗ್ಗೆ, ವರ್ಚಸ್ಸಿನ ಬಗ್ಗೆ ಸದಾ ಗೌರವಾದರ ಹೊಂದಿದಂತಹ ನಮ್ಮನ್ನು ಮಾರ್ಗ ಮಧ್ಯದಲ್ಲೇ ಕಾನನದಲ್ಲಿ ಹೀಗೆ ತಡೆದು ಮಾತಾಡಿಸಬೇಕಾದ ಎಲ್ಲೋ ತಪ್ಪಾದ ಗ್ರಹಿಕೆ ಆಗಿದೆ ಅಂತ ಕಾಣುತ್ತದೆ.
ಆ.
ಮುನಿಗಣದ ಕುರಿತಾಗಿ, ದೇವವರ್ಗದ ಕುರಿತಾಗಿ, ಸೂರ್ಯವಂಶೀಯನಾದಂತಹ ದಾಶರಥಿ ರಾಮನಾದ ನನಗೆ ಸದಾ ಗೌರವಾದರಗಳು ಸ್ವಾಮಿ.
ಓಹೋ, ಮತ್ತೆ?
ಉದ್ದಟನಲ್ಲ ನಾನು, ಧರ್ಮಭೀರುವೇ ಇದ್ದೇನೆ. ಆದ್ದರಿಂದಲೇ ಯಜ್ಞ ಸಂರಕ್ಷಣಾರ್ಥವಾಗಿ ಆಚಾರ್ಯ ವಿಶ್ವಾಮಿತ್ರರು ಬಂದು ಕೇಳಿದಾಗ ವಸಿಷ್ಠರ ಅನುಮತಿಯಂತೆ ಅಪ್ಪನೇ ಕಳಿಸಿಕೊಟ್ಟು ತಮ್ಮನನ್ನು ಕೂಡಿಕೊಂಡು ಯಜ್ಞ ರಕ್ಷಣೆಗೆ ಹೋದವರು.
ಓಹೋ.